ಸಿಎಂ ಏನು ತಪ್ಪು ಮಾಡಿಲ್ಲ, ಸಿಎಂ ಸಿದ್ದರಾಮಯ್ಯ ಪರ ಸಚಿವ ಸತೀಶ್ ಬ್ಯಾಟಿಂಗ್. ಪ್ರವಾಹ ಸಂತ್ರಸ್ತರ ಸಮಸ್ಯೆ ಕುರಿತು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಧಿಕಾರಿಗಳಿಗೆ ನೆರೆ ಸಮಸ್ಯೆ ಕುರಿತು ಸಮಗ್ರ ವರದಿ ಸಲ್ಲಿಸಿ ಮೂಲಭೂತ ಸೌಕರ್ಯಗಳ ಕುರಿತು ಕಾಳಜಿ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ವಿಚಾರವಾಗಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಸಿಎಂ ಬದಲಾವಣೆ ವಿಚಾರ ಈಗ್ಯಾಕೆ, ಅವರು ಏನು ತಪ್ಪು ಮಾಡಿಲ್ಲ, ಸಿಎಂ ಬದಲಾವಣೆ ವಿಚಾರ ಯಾರು ಕೂಡ ಪ್ರಸ್ತಾಪಿಸಬಾರದು, ಅವರು ಸಿಎಂ ಆಗಿ ಇರ್ತಾರೆ ಎಂದು ಪರೋಕ್ಷವಾಗಿ ಸಿಎಂ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ್ದಾರೆ.
ಈ ದಾಖಲೆನೂ ಇಲ್ಲ.
ಸರ್, ಸಿ ಎಂ ಬದಲಾವಣೆ ಬಗ್ಗೆ ಸಹ ಸ್ವಲ್ಪ ಅಲ್ಲಲ್ಲಿ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಅದರಲ್ಲಿ ತಮ್ಮ ಸರ್ ಕೇಳಿ ಬರ್ತಾ ಇದೆ.
ಸಿ ಎಂ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಸಿ ಎಂ ಅವರು ಏನೂ ತಪ್ಪು ಮಾಡಿಲ್ಲ. ಹಿಂಗಾಗಿ ಅದನ್ನು ಆ ವಿಷಯ ಚರ್ಚೆ ಅನಾವಶ್ಯಕ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ವಿರೋಧ ಪಕ್ಷಗಳು ಹಲವಾರು ಅವರಲ್ಲಿ ಇದು ಹಗರಣಗಳಿವೆ. ಅದನ್ನು ಬೆಳಕಿಗೆ ತರುವಲ್ಲಿ ಕಾಂಗ್ರೆಸ್ ಮುಖಂಡರು ಆಗಲಿ ಅಥವಾ ಲೀಡರ್ ಆಗಲಿ, ಸಚಿವರು ಆಗಲಿ ಸಚಿವರಾಗಲಿ ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ?
ನಾವು ಮಾಡಬೇಕಾಗಿತ್ತು. ಒಂದು ವರ್ಷ ನಾಲ್ಕು ತಿಂಗಳ ನಮ್ಮ ಸರ್ಕಾರ ಇದು ಬಂದಾಗ ಅದಕ್ಕೆ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಈಗಾದರೂ ಕೂಡ ನಾವು ಎಚ್ಚೆತ್ತುಕೊಂಡಿದ್ದೇವೆ. ಸುಮಾರು ಇಪ್ಪತ್ತೊಂಬತ್ತೇನೋ ಪ್ರಕರಣ ವಿಚಾರಣೆ ನಡೀತಾ ಇದ್ದಾರೆ. ಸೊ ಅದು ಈಗಾಗಲೇ ನಾವು ಸ್ಪೀಡಪ್ ಮಾಡಿದ್ರೆ ಅದು ಒಂದು ಹಂತಕ್ಕೆ ಬರ್ತಾ ಇತ್ತು. ಈಗೂ ಕಾಲು ಮಿಂಚಿಲ್ಲ, ಈಗೂ ಕೂಡ ಸ್ಪೀಡಪ್ ಮಾಡ್ತಾ ಇದ್ದೀವಿ.
Thank
okay.
Thanks.
Audio Jungle. Audio Jungle.